ನನ್ನ ಹೆಸರು Sree Harsha. ನಾನು ಕ್ರೇಜಿ ಮನಿ ವಿತ್ ಶ್ರೀ ಕನ್ನಡ ಚಾನಲಿಂದ ನಿಮಗೆ ಮಾತಾಡ್ತಾ ಇದ್ದೀನಿ. ಇವತ್ತು ಹನ್ನೊಂದು ಡಿಸೆಂಬರು. ನೋಡೋಣ ಇವತ್ತು ಏನಾಗುತ್ತೆ ಮಾರ್ಕೆಟಲ್ಲಿ. ನಿನ್ನೆ ಏನಾಯಿತು ಇಂಡಿಯನ್ ಮಾರ್ಕೆಟಲ್ಲಿ, ಭಾರತೀಯ ಮಾರ್ಕೆಟಲ್ಲಿ, ಭಾರತದ ಮಾರ್ಕೆಟಲ್ಲಿ ಏನಾಯಿತು, ಯು ಎಸ್ ಎ ಮಾರ್ಕೆಟಲ್ಲಿ ಏನಾಯಿತು, ಯುರೋಪ್ ಮಾರ್ಕೆಟಲ್ಲಿ ಏನಾಯಿತು, ಅದರ ಪರಿಣಾಮ ಏನಾಗುತ್ತೆ, ನೀವು ಯಾವ ರೀತಿ ಟ್ರೇಡಿಂಗ್ ಮಾಡಬೇಕು, ಡೀಟೇಲಾಗಿ ಅರ್ಥ ಮಾಡ್ಕೊಳ್ಳೋಣಂತೆ. ನೀವು ಇದುವರೆಗೂ ನನ್ನ ಯೂಟ್ಯೂಬ್ ಚಾನಲ್ ಜಾಯಿನ್ ಆಗಿಲ್ಲ ಅಂದರೆ ಈ ವಿಡಿಯೋನ ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಹಿಟ್ ಮಾಡಿ. ನಿಮಗೆ ಪ್ರತಿಯೊಂದು ಲೇಟೆಸ್ಟ್ ಅಪ್ಡೇಟ್ ಸಿಗ್ತಾ ಹೋಗುತ್ತೆ. ನಿನ್ನೆ ಏನಾಯಿತು ನೋಡೋಣ ಸ್ನೇಹಿತರೆ. ನಿನ್ನೆ ನಾನು ನಿಮಗೆ ಹೇಳ್ತಾ ಇದ್ದೆ ದೊಡ್ಡ ಅಪ್ ಮೂವ್ಗೆ ರೆಡಿ ಆಗಿದ್ದೀವಿ ಅಂತ. ಇವಾಗಲೂ ಕೂಡ ಅದನ್ನೇ ಹೇಳ್ತಾ ಇದ್ದೀನಿ, ನಾವು ದೊಡ್ಡ ಅಪ್ ಮೂವ್ಗೆ ರೆಡಿ ಆಗಿದ್ದೀವಿ. ಬಟ್ ನಿನ್ನೆ ಆ್ಯಕ್ಚುಲಿ ಆ ಮೂಮೆಂಟಮ್ ಬರಲಿಲ್ಲ ನಾವೇನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ವಿ. ಪ್ರಾಬಬ್ಲಿ ಆ್ಯಕ್ಚುಲಿ ಆ ಮೂಮೆಂಟಮ್ ಒಂದೇ ದಿನ ಬರೋ ಚಾನ್ಸಸ್ ಕಮ್ಮಿ ಇದೆ, ಸ್ವಲ್ಪ ಸ್ವಲ್ಪ ಆಗಿ ನಿಧಾನವಾಗಿ ಬರೋ ಚಾನ್ಸಸ್ ಜಾಸ್ತಿ ಕಾಣಿಸ್ತಾ ಇದೆ. ನಿನ್ನೆ ಏನಾಯಿತು ಅಂದರೆ, ನಾನು ನಿಮಗೆ ನಾನು ನಿಮ್ಗೆ ಹೇಳಿದ್ದು ವರ್ಕ್ ಆಗಬೇಕು ಅಂದರೆ ಹದಿಮೂರು ಸಾವಿರದ ಐನೂರ ಮೇಲೆ ಮಾರ್ಕೆಟ್ ಓಪನ್ ಆಗಬೇಕಾಗಿತ್ತು. ಮಾರ್ಕೆಟ್ ಓಪನ್ ಆಗಿದ್ದೆ ಹದಿಮೂರು ಸಾವಿರದ ನಾನ್ನೂರ ಎಂಬತ್ತೆಂಟಕ್ಕೆ ಓಪನ್ ಆಯಿತು. ಅಲ್ಲಿಂದ ಮಾರ್ಕೆಟ್ ಮೇಲೆ ಹೋಗಲೇ ಇಲ್ಲ, ಮಾರ್ಕೆಟ್ ಕಂಟಿನ್ಯೂಸ್ ಆಗಿ ಕೆಳಗೆ ಬಂತು. ಸೊ ಅಲ್ಲಿ ನಮ್ಮ ಫ fifteen minutes stop loss anyway hit ಆಗಿತ್ತು. ಸೊ ಅದರಿಂದ ನಮ್ಮದು ಏನು ಮಾತಾಡ್ತಾ ಇದ್ವಿ ಅದರದ್ದು ಹೋಲ್ಡ್ ಆಗ್ತಾ ಇರಲಿಲ್ಲ. ಓವರಾಲ್ ಮಾರ್ಕೆಟಲ್ಲಿ ಏನಾಗಿದೆ ಅಂದರೆ, ನಿನ್ನೆ ಆಪ್ಷನ್ ಎಕ್ಸ್ಪೈರಿ ಇತ್ತು. ನಿಮಗೆ ಮುಂಚೆನೂ ಹೇಳಿದ್ದೆ, ಹದಿಮೂರು ಸಾವಿರದ ಐನೂರು ತುಂಬ ಇಂಪಾರ್ಟೆಂಟ್ ರೆಸಿಸ್ಟೆನ್ಸ್ ಆಗುತ್ತೆ ಆಪ್ಷನ್ ಎಕ್ಸ್ಪೈರಿ ಪ್ರಕಾರ. ಸೊ ಅದ್ರ ಪ್ರಕಾರ ನಾವು ಹದಿನೈದು ಹದಿಮೂರು ಸಾವಿರದ ಐನೂರಿಂದ ಆರುನೂರು ರೇಂಜ್ ಆಗ್ಬೋದು ಅಂತ ಅಂದ್ಕೊಂಡಿದ್ವಿ. ಅದ್ರ ಬದಲು ಹದಿಮೂರು ಸಾವಿರದ ನಾಲ್ಕುನೂರಿಂದ ಐದುನೂರು ಆ್ಯಕ್ಚುಲಿ ಈ ರೇಂಜಲ್ಲಿ ಆ್ಯಕ್ಚುಲಿ ಮಾರ್ಕೆಟ್ ಟ್ರೇಡ್ ಮಾಡ್ತು. ಆದ್ದರಿಂದ ಮಾರ್ಕೆಟಲ್ಲಿ ಒಂದು ಕನ್ಸಾಲಿಡೇಷನ್ ಆಗಿದೆ. ಇದು ತುಂಬ ಒಳ್ಳೆಯದಾಗತ್ತೆ. ಇದರಿಂದ ಮಾರ್ಕೆಟ್ ಇನ್ನೂ ಸ್ಟ್ರಾಂಗ್ ಆಗಿ ಇನ್ನೂ ಅಪ್ ಮೂವ್ ಕೊಡೋ ಎಲ್ಲ ಸಾಧ್ಯತೆಗಳು ಇರುತ್ತೆ. ಆದ್ದರಿಂದ ಮಾರ್ಕೆಟಲ್ಲಿ ನೀವು ಇನ್ನೂ ಬೈಯಿಂಗ್ ಮಾಡ್ಬೋದು, ಹೋಲ್ಡ್ ಮಾಡಿ ಇಟ್ಕೋಬೋದು. ಮಾರ್ಕೆಟ್ ಇನ್ನೂ ಸ್ಟ್ರಾಂಗ್ ಆಗಿ ಅಪ್ ಮೂವ್ ಕೊಡುತ್ತೆ, ಇನ್ನೂ ತುಂಬ ಸ್ಟ್ರಾಂಗ್ ಆಗಿ ಮೇಲೆ ಹೋಗೋ ಎಲ್ಲ ಸಾಧ್ಯತೆಗಳು ಇದೆ. ಈಗ ಹದಿಮೂರು ಸಾವಿರದ ಏಳ್ನೂರು, ಎಂಟುನೂರು, ಹದಿನಾಲ್ಕು ಸಾವಿರದ ರೇಂಜ್ ರೇ ಕಡೆಗೆ ಹೋಗೋ ಎಲ್ಲ ಸಿದ್ಧತೆಗಳು ನಡೀತಾ ಇದೆ. ಓವರಾಲ್ ಮಾರ್ಕೆಟ್ ಪಾಸಿಟಿವ್ ಆಗಿದೆ. ಅದೇ ರೀತಿ ನೀವು ಯು ಎಸ್ ಎ ಮಾರ್ಕೆಟು ನೋಡ್ಬೋದು, ಫ್ಲ್ಯಾಟಿಂದ ಪಾಸಿಟಿವ್ ಆಗಿದೆ. ಯುರೋಪ್ ಮಾರ್ಕೆಟ್ ಕೂಡ ಫ್ಲ್ಯಾಟಿಂದ ಪಾಸಿಟಿವ್ ಆಗಿದೆ. ಓವರಾಲ್ ಮಾರ್ಕೆಟ್ ಸೆಂಟಿಮೆಂಟು ಪ್ರತಿಯೊಂದು ಪಾಸಿಟಿವ್ ಇದೆ. ನೀವು ಆಪ್ಷನ್ ಸಾರಿ ಫ್ಯೂಚರ್ಸನ್ನು ನೋಡೋದಾದರೆ ನಾವು ಮತ್ತೆ ಒಂದು ಗ್ಯಾಪ್ ಅಪ್ಪಿಂದ ಸ್ಟಾರ್ಟ್ ಮಾಡೋ ಸಾಧ್ಯತೆಗಳಿದೆ. ಗ್ಯಾಪ್ ಅಪ್ ಸ್ಟಾರ್ಟ್ ಆದಾಗ ನೀವು ಒಂದು ಯೋಚನೆ ಮಾಡಿ, ಪ್ರತಿ ಸಲ ಗ್ಯಾಪ್ ಆದಾಗ ಆ ಗ್ಯಾಪ್ ಫಿಲ್ ಆಗ್ತಾ ಇದೆ. ಸೊ ಆದ್ದರಿಂದ ಸ್ವಲ್ಪ ಹುಷಾರಾಗಿರಬೇಕು ಇವಾಗ ಪೊಸಿಷನ್ ತೊಗೊಳ್ಳೋದಾದರೆ.
ನೀವು ಆಲ್ರೆಡಿ ಪೊಸಿಷನ್ ತೊಗೊಂಡಿದ್ರೆ ಎಲ್ಲಿವರೆಗೂ ಮಾರ್ಕೆಟು ಮೇಲೆ ಹೋಗ್ತಾ ಇರುತ್ತೆ, ಮೊಮೆಂಟಮ್ ಸ್ಟ್ರಾಂಗ್ ಇರುತ್ತೆ, ಅಲ್ಲಿವರೆಗೂ ಹೋಲ್ಡ್ ಮಾಡಬೇಕಾಗತ್ತೆ. ಅದಾದಮೇಲೆ ಯಾವುದೇ ರೀತಿಯ ಕರೆಕ್ಷನ್ ಬಂದರೂ ಬರ್ಬೋದು. ಬಟ್ ಮಾರ್ಕೆಟ್ ಮೊಮೆಂಟಮ್ ಈಗಲೂ ಸ್ಟ್ರಾಂಗ್ ಆಗಿದೆ. ಒಂದು ಏನಾಗ್ತಾ ಇದೆ ಅಂದರೆ ವಾಲ್ಯೂಮ್ ಕಮ್ಮಿ ಆಗ್ತಾ ಇದೆ. ಸೊ ಆದ್ದರಿಂದ ಮಾರ್ಕೆಟ್ ಎಲ್ಲಿವರೆಗೂ ಹೋಗುತ್ತೋ ಹೋಗುತ್ತೆ, ಬಟ್ ಅದಾದಮೇಲೆ ಪ್ರಾಬಬ್ಲಿ ಅಲ್ಲಿಂದ ಕರೆಕ್ಷನ್ ಬರೋ ಸಾಧ್ಯತೆಗಳು ಇರುತ್ತೆ. ಸೊ ಆದ್ದರಿಂದ ನೀವು ಸ್ವಲ್ಪ ಹುಷಾರಾಗಿರಬೇಕಾಗತ್ತೆ. ಬಟ್ ಈಗ ಸದ್ಯಕ್ಕಂತೂ ಮಾರ್ಕೆಟ್ ಸ್ಟ್ರೆಂತ್ ತುಂಬಾ ಸ್ಟ್ರಾಂಗ್ ಇದೆ. ಇನ್ನೂ ಮಾರ್ಕೆಟ್ ಮೇಲೆ ಹೋಗೋ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆ. ಅದೇ ಗೋಲ್ಡ್ ಸಿಲ್ವರಲ್ಲಿ ಯಾವುದೇ ರೀತಿಯ ಕ್ಲಿಯರ್ ಡೈರೆಕ್ಷನ್ ಇಲ್ಲ. ಓವರಾಲ್ ಒಂದು side ways kind of market ಇರುತ್ತೆ. ಹೈಯರ್ ಲೆವೆಲಲ್ಲಿ ಏನು ರೆಸಿಸ್ಟೆನ್ಸ್ ತೊಗೊತಾ ಇದೆ ಅದನ್ನು ಬ್ರೇಕ್ ಮಾಡೋವರೆಗೂ ಗೋಲ್ಡ್ ಸಿಲ್ವರ್ ಮೇಲೆ ಹೋಗೋ ಸಾಧ್ಯತೆ ಕಮ್ಮಿ ಇದೆ. ಅದೇ ರೀತಿಯಾಗಿ ಕ್ರೂಡ್ ಆಯಿಲಲ್ಲಿ ಮತ್ತೆ ಒಂದು ಸೈಡ್ ವೇಸ್ ಮೂಮೆಂಟಮ್ ಇದೆ. ಹೈಯರ್ ಲೆವೆಲಲ್ಲಿ ಪ್ರೆಷರ್ ಇದೆ, ಹೈಯರ್ ಲೆವೆಲಲ್ಲಿ ಜಾಸ್ತಿ ಅದಕ್ಕೆ ಅಪ್ಸೈಡ್ ಇಲ್ಲ, ಬಟ್ ಅದು ಕೆಳಗೆ ಇಳಿತಾ ಇಲ್ಲ. ಸೊ ಎಲ್ಲಿವರೆಗೂ ಸ್ಟಾಕ್ ಮಾರ್ಕೆಟ್ ಮೇಲೆ ಹೋಗ್ತಾ ಇದೆ ಅದು ಒಂದು ಸ್ಟ್ರೆಂತ್ ತೊಗೊತಾ ಇದೆ. ಬಟ್ ಒಂದ್ಸಲ ಅದು ವೀಕ್ನೆಸ್ ಬಂದಾಗ ಇದು ಕೂಡ ಕೆಳಗಡೆ ಹೋಗೋ ಸಾಧ್ಯತೆಗಳಿರುತ್ತೆ. ಬಟ್ ಒಂದು ಸೈಡ್ ವೇಸ್ ಮೂಮೆಂಟಮ್ ಇದೆ. ಸದ್ಯದಲ್ಲಿ ಟ್ರೇಡ್ ಮಾಡ್ದಲೇ ಇದ್ದರೆ ಒಳ್ಳೆಯದಾಗತ್ತೆ. ಇಲ್ಲ ಟ್ರೇಡ್ ಮಾಡೋದಾದರೆ ನೀವು ನಿಮ್ಮ ಲೆವೆಲ್ಸನ್ನು ನೀವು ನೋಡ್ಕೋಬೇಕಾಗತ್ತೆ. So overall actually market positive ಆಗಿದೆ ಸ್ನೇಹಿತರೆ. ನೀವು ಸಾಕಷ್ಟು ಸ್ಟಾಕ್ಗಳು ನಿನ್ನೆ ಕರೆಕ್ಟ್ ಆಗಿದೆ. ಕರೆಕ್ಟ್ ಆಗಿರೋ ಸ್ಟಾಕ್ಗಳಲ್ಲಿ ನೀವು ಬೈಯಿಂಗ್ ಮಾಡೋದ್ರಿಂದ ನಿಮಗೆ ಒಳ್ಳೆ ಲಾಭ ಆಗುತ್ತೆ. ಯಾಕಂದರೆ ಎಲ್ಲ ಪ್ರಾಫಿಟ್ ಬುಕ್ಕಿಂಗ್ ಆಯಿತು. ಪ್ರಾಫಿಟ್ ಬುಕ್ಕಿಂಗ್ ಆದಮೇಲೆ ಹೊಸ ಫ್ರೆಶ್ ಬೈಯಿಂಗ್ ಬಂದಿದೆ. ಈ ಫ್ರೆಶ್ ಬೈಯಿಂಗಲ್ಲಿ ಮತ್ತೆ ಮಾರ್ಕೆಟ್ ಮೇಲೆ ಹೋಗೋ ಎಲ್ಲ ಸಾಧ್ಯತೆಗಳು ಇದೆ. ಆದ್ದರಿಂದ ನೀವು ಬೈ ಆನ್ ಡಿಪ್ಸ್ ರಣನೀತಿನೇ ಫಾಲೋ ಮಾಡಬೇಕಾಗತ್ತೆ. ಎಲ್ಲಿವರೆಗೂ ಮಾರ್ಕೆಟ್ ಮೇಲೆ ಹೋಗುತ್ತೆ ಅಲ್ಲಿವರೆಗೂ ನಾವು ಬೈಯಿಂಗಲ್ಲೇ ಇರಬೇಕಾಗತ್ತೆ. ಸ್ನೇಹಿತರೆ, ನಿಮಗೆ ಈ ಮಾಹಿತಿ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಹಿಟ್ ಮಾಡಿ. ನಿಮಗೆ ನನ್ನ ಟೆಲಿಗ್ರಾಮ್ ಚಾನಲ್ ಜಾಯಿನ್ ಆಗಿಲ್ಲ ಅಂದರೆ Crazy Money with Sri Telegram channel ಕೂಡ ಜಾಯಿನ್ ಆಗಿ. ನೀವು ಹೊಸದಾಗಿದ್ದರೆ ಮಾರ್ಕೆಟಲ್ಲಿ ನಿಮಗೆ ಈ ಪ್ಲೇಲಿಸ್ಟ್ ಅಂತ ಇದೆ ನೋಡಿ, ಅದರಲ್ಲಿ ನನ್ನ ಎಲ್ಲ ಲೇಟೆಸ್ಟ್ ವೀಡಿಯೋಸ್ ಕೂಡ ಇದೆ. ಅದರಲ್ಲಿ ಫ್ರೀ ವೀಡಿಯೋಸ್ ಇದೆ, ಎಲ್ಲ ಟ್ರೈನಿಂಗ್ ಪ್ರೋಗ್ರಾಮ್ಸು ನೀವು ಅಲ್ಲೇ ಫ್ರೀಯಾಗಿ ಅಟೆಂಡ್ ಮಾಡ್ಬೋದು. ನೀವು ಪ್ರೊಫೆಷ್ನಲ್ ಟ್ರೇಡರ್ ಆಗಬೇಕು ಅಂದರೆ ಒಂದು ಪ್ರೋ ಟ್ರೇಡಿಂಗ್ ಸಿಸ್ಟಮ್ ಅಂತ ಒಂದು ಪ್ರೋಗ್ರಾಮ್ ಮಾಡ್ತಾ ಇದ್ದೀವಿ. ಆ ಪ್ರೋ ಟ್ರೇಡಿಂಗ್ ಸಿಸ್ಟಮ್ ಪ್ರೋಗ್ರಾಮ್ ಏನಿದೆ ಅದರದ್ದು ಮೊದಲನೇ ದಿನದ ವೀಡಿಯೋ ನಾನು ನಿಮಗೆ ಯೂಟ್ಯೂಬಲ್ಲಿ ಫ್ರೀಯಾಗೇ ಕೊಟ್ಟಿದ್ದೀನಿ. ಆ ವಿಡಿಯೋನ ಕೂಡ ನೋಡಿ. ಆ ವಿಡಿಯೋ ನೋಡಿ ನಿಮಗೆ ಇಷ್ಟ ಆದರೆ ಆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೂಡ ಇರುತ್ತೆ, ನೀವು ಅದನ್ನು ಜಾಯಿನ್ ಆದರೆ ನಿಮಗೆ ಇನ್ನೂ ಲೇಟೆಸ್ಟ್ ಮಾಹಿತಿ ಸಿಗ್ತಾ ಹೋಗುತ್ತೆ. ನಿಮಗೆ ಅದರಲ್ಲಿ ಎರಡು ಪವರ್ಫುಲ್ ಸ್ಟ್ರಾಟಜಿ ಹೇಳ್ಕೊಡ್ತಾ ಇದ್ದೀನಿ. ಅದನ್ನು ಯಾವುದೇ ರೀತಿಯ ಮಾರ್ಕೆಟಲ್ಲೂ ಯೂಸ್ ಮಾಡ್ಬೋದು, ಯಾವುದೇ ಟೈಮ್ ಫ್ರೇಮಲ್ಲಿ ಯೂಸ್ ಮಾಡ್ಬೋದು. ಅದನ್ನು ನೋಡ್ಕೊಂಡು ನೀವು ಟ್ರೇಡ್ ಮಾಡಬೇಕಾಗತ್ತೆ. ಅದನ್ನು ಟ್ರೇಡ್ ಮಾಡಿದ್ರೆ ನಿಮ್ಮ ಟ್ರೇಡಿಂಗ್ ಏನಿದೆ ಇನ್ನೂ ಸ್ಟ್ರಾಂಗ್ ಆಗುತ್ತೆ, ನೀವು ಇನ್ನೂ ಪ್ರಾಫಿಟಬಲ್ ಆಗ್ತೀರಾ. ಓವರಾಲ್ ಮಾರ್ಕೆಟ್ ಪಾಸಿಟಿವ್ ಇದೆ ಸ್ನೇಹಿತರೆ, ಅದ್ರ ಪ್ರಕಾರನೇ ಹೋಗಿ ನಿಮ್ಮ ಟ್ರೇಡಿಂಗ್ ಲಾಭದಾಯಕವಾಗಲಿ, ನಿಮ್ಮ ದಿನ ಶುಭವಾಗಲಿ, ಲಾಭದಾಯಕವಾಗಲಿ ಅಂತ ಹಾರೈಸ್ತೀನಿ. ಧನ್ಯವಾದಗಳು.